ಎಲ್ಲರಿಗೂ ನಮಸ್ಕಾರಗಳು. ಗೋಲ್ ಗುಂಬಜ್ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಗೋಲ್ ಗುಮ್ಮಟ್ ಆದಿಲ್ ಶಾನು ಗೋರಿಯಾಗಿ ಕಟ್ಟಲಾದ ಸ್ಮಾರಕ. ಗೋಲ್ ಗುಮ್ಮಟ್ ಆದಿಲ್ ಶಾನು ಗೋರಿಯಾಗಿ ಕಟ್ಟಲಾದ ಸ್ಮಾರಕ. ಇದನ್ನು ಹದಿನಾರುನೂರ ಐವತ್ತಾರರಲ್ಲಿ ಪ್ರಸಿದ್ಧ ವಾಸ್ತುಶಿಲ್ಪಿಗಳಾದ ಯಾಕುತ್ ಮತ್ತು ದಬುಲ್ರವರು ನಿರ್ಮಿಸಿದ್ದಾರೆ. ಗೋಲ್ ಗುಮ್ಮಟ್ ಆದಿಲ್ ಶಾನ ಗೋರಿಯಾಗಿ ಕಟ್ಟಲಾದ ಸ್ಮಾರಕ. ಇದನ್ನು ಹದಿನಾರುನೂರ ಗೋಲ್ ಗುಮ್ಮಟ್ ಆದಿಲ್ ಶಾನು ಗೋರಿಯಾಗಿ ಕಟ್ಟಲಾದ ಸ್ಮಾರಕ. ಇದನ್ನು ಹದಿನಾರುನೂರ ಐವತ್ತಾರರಲ್ಲಿ ಪ್ರಸಿದ್ಧ ವಾಸ್ತುಶಿಲ್ಪಿಗಳಾದ ಯಾಕೂತ್ ಮತ್ತು ದಬುಲ್ರವರು ನಿರ್ಮಿಸಿದ್ದಾರೆ. ಇದರ ಉದ್ದ ಮತ್ತು ಅಗಲ ಐವತ್ತು ಮೀಟರ್, ಹೊರಗಡೆ ಎತ್ತರ ನೂರ ತೊಂಬತ್ತೆಂಟು ಅಡಿ ಮತ್ತು ಒಳಗಡೆ ಎತ್ತರ ನೂರ ಎಪ್ಪತ್ತೈದು ಅಡಿ. ಇದು ಮೇಲಿನ ಕೋಲಾಕಾರದ ಗುಂಬಜ ಮೂವತ್ತೊಂಬತ್ತು ಮೀಟರ್ ವ್ಯಾಸ ಹೊಂದಿದೆ. ಅದರಂತೆ ಎಂಟು ಅಂತಸ್ತುಗಳಿವೆ. ಇದು ವಿಶ್ವದ ಎರಡನೇ ಅತಿದೊಡ್ಡ ಮಾನವ ನಿರ್ಮಿತ ಗುಂಬಜ. ಇಟಲಿಯ ರೋಮ್ ನಗರದ ಬೆಸಿಲಿಕಾ ಚರ್ಚ್ ವಿಶ್ವದ ಅತಿದೊಡ್ಡ ಮಾನವ ನಿರ್ಮಿತ ಗುಂಬಜ್. ಇಟಲಿಯ ರೋಮ್ ನಗರದ ಬೆಸಿಲಿಕಾ ಚರ್ಚ್ ವಿಶ್ವದ ಅತಿದೊಡ್ಡ ಮಾನವ ನಿರ್ಮಿತ ಗುಂಬಜ್. ಆದರೆ ಇದು ಎರಡನೇ ಅತಿದೊಡ್ಡ ಮಾನವ ನಿರ್ಮಿತ ಗೋಲ್ ಗುಮ್ಮಟ್ ಅಂತ ಹೇಳ್ಬೋದು. ಇನ್ನು ವಿವರಣೆ. ಇದರ ವಿಶೇಷ ಆಕರ್ಷಣೆ ಎಂದರೆ ಇದರೊಳಗಿನ ಪ್ರಧಾನ ಕೊಠಡಿಯಲ್ಲಿ ಪ್ರತಿ ಶಬ್ದವು ಏಳು ಬಾರಿ ಪ್ರತಿಧ್ವನಿಯಾಗುತ್ತದೆ. ಇದರ ವಿಶೇಷ ಆಕರ್ಷಣೆ ಎಂದರೆ ಇದರೊಳಗಿನ ಪ್ರಧಾನ ಕೊಠಡಿಯಲ್ಲಿ ಪ್ರತಿ ಶಬ್ದವು ಏಳು ಬಾರಿ ಪ್ರತಿಧ್ವನಿಯಾಗುತ್ತದೆ. ಹಾಗೆ ಇಲ್ಲಿರುವ ಬಿಸುಕುಟ್ಟುವ ಶಾಲೆಯಲ್ಲಿ ಅತಿ ಸಣ್ಣ ಶಬ್ದವು ಮೂವತ್ತೇಳು ಮೀಟರ್ ದೂರದಲ್ಲಿ ಸ್ಪಷ್ಟವಾಗಿ ಕೇಳಿಬರುತ್ತದೆ. ಹಾಗೆ ಇಲ್ಲಿರುವ ಪಿಸುಕುಟ್ಟುವ ಶಾಲೆಯಲ್ಲಿ ಅತಿ ಸಣ್ಣ ಶಬ್ದವು ಮೂವತ್ತೇಳು ಮೀಟರ್ ದೂರದಲ್ಲಿ ಸ್ಪಷ್ಟವಾಗಿ ಕೇಳಿಬರುತ್ತದೆ. ಗೋಲ್ ಗುಂಬಜ್ ಬಿಜಾಪುರದ ಅತ್ಯಂತ ಆಕರ್ಷಕವಾದ ಸ್ಮಾರಕ. ಗೋಲ್ ಗುಂಬಜ್ ಬಿಜಾಪುರದ ಅತ್ಯಂತ ಆಕರ್ಷಕವಾದ ಸ್ಮಾರಕ. ಇದನ್ನು ಮಹಮ್ಮದ್ ಆದಿಲ್ ಶಾ ತನ್ನ ಸಮಾಧಿ ಹಾಗೂ ಸ್ಮಾರಕವಾಗಿ ನಿರ್ಮಿಸಿದನು. ಇದನ್ನು ಮಹಮ್ಮದ್ ಆದಿಲ್ ಶಾ ತನ್ನ ಸಮಾಧಿ ಮತ್ತು ಸ್ಮಾರಕವಾಗಿ ನಿರ್ಮಿಸಿದನು. ಗೋಲ್ ಗುಂಬಜ್ ಜಗತ್ತಿನಲ್ಲಿರುವ ಅತ್ಯಂತ ದೊಡ್ಡ ಸಿಂಗಲ್ ಚೇಂಬರ್. ಇಲ್ಲಿರುವ ಗೋಡೆಗಳಲ್ಲಿ ಪ್ರತಿಯೊಂದರಲ್ಲಿಯೂ ಮೂರು ಕಮಾನುಗಳನ್ನು ರಚಿಸಲಾಗಿದೆ. ಗೋಲ್ ಗುಂಬಜ್ನ ಮಧ್ಯದಲ್ಲಿರುವ ಗೋಳಾಕೃತಿಯು ಶಿಖರವು ಯಾವುದೇ ಕಂಬ ಅಥವಾ ರಚನೆಯನ್ನು ಆಧರಿಸಿ ನಿಂತಿಲ್ಲ. ಇದು ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದು. ಭಾರತದಲ್ಲೇ ಬೇರೆ ಎಲ್ಲಿಯೂ ಈ ಬಗೆಯ ರಚನೆಯಿಲ್ಲ. ಇದು ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದು. ಭಾರತದಲ್ಲಿ ಬೇರೆ ಎಲ್ಲಿಯೂ ಈ ಬಗೆಯ ರಚನೆ ಇಲ್ಲ. ಉಪಸಂಹಾರ. ರೋಜಾಕ್ಕೂ ಮೀರಿದ ಕಟ್ಟಡವನ್ನು ರಚಿಸಬೇಕೆಂಬುದು ಮಹಮ್ಮದನ ಬಿಜಾಪುರದಲ್ಲಿ ರೋಜಾಕ್ಕೂ ಅಂದರೆ ರೋಜಾಕ್ಕೂ ಮೀರಿದ ಕಟ್ಟಡವನ್ನು ರಚಿಸಬೇಕೆಂದು ಮಹಮ್ಮದನು ಬಿಜಾಪುರದಲ್ಲಿ ಗೋಲ್ ಗುಮ್ಮಟ್ ಎಂಬ ಸಮಾಧಿ ಮಂದಿರವನ್ನು ಶಾಸಕ ಹದಿನಾರುನೂರ ಐವತ್ತಾರರಲ್ಲಿ ನಿರ್ಮಿಸಿದನು. ಇದು ಅಂದಿನ ತಾಂತ್ರಿಕ ಕೌಶಲ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ.
ಗೋಲ್ ಗುಮ್ಮಟವು ಜಗತ್ತಿನ ಎರಡನೇ ದೊಡ್ಡ ಗುಮ್ಮಟವಾದರೆ ಭಾರತದ ಅತಿ ದೊಡ್ಡ ಗುಮ್ಮಟವಾಗಿದೆ. ಗೋಲ್ ಗುಮ್ಮಟವು ಜಗತ್ತಿನ ಎರಡನೇ ದೊಡ್ಡ ಗುಮ್ಮಟವಾದರೆ, ಈ ಇಡೀ ಜಗತ್ತಲ್ಲೇ ಗೋಲ್ ಗುಮ್ಮಟ ಎರಡನೇ ಕಟ್ಟಡವಾದರೆ ಭಾರತದಲ್ಲೇ ಅತಿ ದೊಡ್ಡ ಗುಮ್ಮಟವಾಗಿದೆ ಅಂತ ನಾವು ಹೇಳ್ಬೋದು. ನಿಮಗೂ ಕೂಡ ಗೋಲ್ ಗುಂಬಜ್ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಿದ್ದರೂ ಕಮೆಂಟ್ ಮೂಲಕ ತಿಳಿಸಿ. Thank you.